ತುಮಕೂರಿನ ಸ್ಲಂ ಬೋರ್ಡ್ನಿಂದ ದಿಬ್ಬೂರಿನಲ್ಲಿ ಉಚಿತ ಆರೋಗ್ಯ ತಪಾಸಣಾ ಮತ್ತು ಕೌಶಲ್ಯ ತರಬೇತಿಗಳನ್ನು ಪಡೆದ ಯುವಜನರಿಗೆ ಪ್ರಮಾಣಪತ್ರ ವಿತರಣೆ. ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ ನಿಮ್ಮ ನೆಚ್ಚಿನ target truth. ನಾನು ನಿಮ್ಮ ಎಂ ಜೆ. ತುಮಕೂರಿನ ದಿಬ್ಬೂರು ದೇವರಾಜ ಅರಸು ಬಡಾವಣೆಯ ಸಾವಿರದ ಇನ್ನೂರು ಮನೆಗಳ ನಿವಾಸಿಗಳಿಗೆ ಕರ್ನಾಟಕ ಕೊಳಗೇರಿ ಅಭಿವೃದ್ಧಿ ಮಂಡಳಿ ಸಹಕಾರದ ಐಇಸಿ ಕಾರ್ಯಕ್ರಮದಡಿ ಜಿಜಿವಿ ಸಂಸ್ಥೆ ಮತ್ತು ತುಮಕೂರು ಜಿಲ್ಲಾ ಕೊಳಗೇರಿ ನಿವಾಸಿಗಳ ಹಿತರಕ್ಷಣಾ ಸಮಿತಿಯ ಸಂಯುಕ್ತಾಶ್ರಯದಲ್ಲಿ ಉಚಿತ ಆರೋಗ್ಯ ತಪಾಸಣಾ ಶಿಬಿರ ಮತ್ತು ಕೌಶಲ್ಯ ತರಬೇತಿಗಳ ಜಾಗೃತಿ ಅಭಿಯಾನವನ್ನು ಹಮ್ಮಿಕೊಳ್ಳಲಾಗಿತ್ತು. ಮುಖ್ಯ ಅತಿಥಿಯಾಗಿ ಆಗಮಿಸಿ ಕೌಶಲ್ಯ ತರಬೇತಿ ಪಡೆದ ಯುವಜನರಿಗೆ ಪ್ರಮಾಣಪತ್ರ ವಿತರಿಸಿ ಮಾತನಾಡಿದ ಸ್ಲಂ ಜನಾಂದೋಲನ ಕರ್ನಾಟಕ ರಾಜ್ಯ ಸಂಚಾಲಕ ಎ ನರಸಿಂಹಮೂರ್ತಿ, ಸರ್ಕಾರ ನಿರುದ್ಯೋಗಿ ಯುವಕ ಯುವತಿಯರನ್ನ ಸಮಾಜಮುಖಿಯಾಗಿ ಬದುಕಲು ಮತ್ತು ಅವರ ಭವಿಷ್ಯವನ್ನು ಉಜ್ವಲಗೊಳಿಸಲು ಹಲವಾರು ಕಾರ್ಯಕ್ರಮಗಳನ್ನು ಜಾರಿಗೆ ತರುತ್ತಿದೆ. ಇಂತಹ ಅವಕಾಶಗಳನ್ನು ಯುವಜನರು ಸಮರ್ಪಕವಾಗಿ ಬಳಸಿಕೊಳ್ಳಬೇಕು ಎಂದರು. ಇನ್ನು ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿ ಮಾತನಾಡಿದ ಆರನೇ ವಾರ್ಡ್ನ ಮುಖಂಡರಾದ ಮನೋಹರ್ ಗೌಡ ನೆರವೇರಿಸಿ ಮಾತನಾಡಿ, ದಿಬ್ಬೂರು ನಾಗರಿಕರು ಉತ್ತಮ ಆರೋಗ್ಯ ಕಾಪಾಡಿಕೊಳ್ಳಬೇಕೆಂದರೆ ಸ್ವಚ್ಛತೆ ಮುಖ್ಯವಾಗುತ್ತದೆ ಎಂದರು. ಇನ್ನು ಈ ಕಾರ್ಯಕ್ರಮದಲ್ಲಿ ಸ್ಲಂ ಸಮಿತಿಯ ಪದಾಧಿಕಾರಿಗಳಾದ ಅರುಣ್, ಶಂಕರಯ್ಯ, ಚಕ್ರಪಾಣಿ, ಕಣ್ಣನ್, ಕೃಷ್ಣಮೂರ್ತಿ, ರಾಜು, ಸಿದ್ದಪ್ಪ, ಮುಬಾರಕ್, ಜಿಜಿವಿ ಸಂಸ್ಥೆಯ ದಯಾನಂದ್, ಶಿವಪ್ಪ, ಕುಮಾರ್ ಹಾಗೂ ಮಾದಿಗ ದಂಡೋರದ ಆಟೋ ಶಿವರಾಜ್, ಜಗದೀಶ್, ಎಸ್ಐಟಿ ಮುಖಂಡರಾದ ಬಿಆರ್ ವೆಂಕಟೇಶ್, ವೈದ್ಯರಾದ ಜಯಂತ್, ಸಂಜಯ್ ಉದ್ದನಾಯಕ್, ಹರೀಶ್ ಮುಂತಾದವರು ಪಾಲ್ಗೊಂಡಿದ್ದರು. ಇದು target truth, ಸದಾ ನಿಮ್ಮೊಂದಿಗೆ. ನಮಸ್ಕಾರ.
ಕರ್ನಾಟಕ ಸರ್ಕಾರ ಕೊಳಗೇರಿ ಅಭಿವೃದ್ಧಿ ಮಂಡಳಿಯಿಂದ ಏನೋ ಐಸಿ ಕಾರ್ಯಕ್ರಮ ಮಾಡ್ತಾ ಇದೆ. ಈ ಐಸಿ ಕಾರ್ಯಕ್ರಮದಲ್ಲಿ ಬಡ ಜನರಿಗೆ ಆರೋಗ್ಯ ತಪಾಸಣಾ ಶಿಬಿರವನ್ನ ಮನೆ ಬಾಗಿಲಿಗೆ ಬಂದು ತಲುಪಿಸ್ತಕ್ಕಂತ ಒಂದು ಕೆಲಸವನ್ನ ಕರ್ನಾಟಕ ಕೊಳಗೇರಿ ಅಭಿವೃದ್ಧಿಯಿಂದ ಮಂಡಳಿ ಮಂಡಳಿಯಿಂದ ಮಾಡ್ತಾ ಇರ್ತಕ್ಕಂಥದ್ದಿದೆ. ಈ ಒಂದು ಕಾರ್ಯಕ್ರಮದ ಅನುಷ್ಠಾನವನ್ನ ತುಮಕೂರಿನಲ್ಲಿ G G B Education and Rural Development Society ಅವರು ತಾಂಡಿ ಮಾಡ್ತಾ ಇರ್ತಕ್ಕಂಥದ್ದಿದೆ. ಇದುವರೆಗಾಗಿ ಸುಮಾರು ಈಗಾಗಲೇ ಆರು ಶಿಬಿರಗಳನ್ನ ಮಾಡಿರ್ತಕ್ಕಂಥವ್ರು ಇದ್ದಾರೆ. ಬೇರೆ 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 ಕೊಳಚೆ ಪ್ರದೇಶದಲ್ಲಿ ಇರ್ತಕ್ಕಂಥ ನಿರುದ್ಯೋಗಿ ಯುವಕ ಯುವತಿಯರಿಗೆ ಟೈಲರಿಂಗು, ಡ್ರೈವಿಂಗು ಮತ್ತೆ ಬ್ಯೂಟಿಷಿಯನ್ ಅಂತ ಕೋರ್ಸ್ಗಳ ಮೇಲೆ ತರಬೇತಿಗಳನ್ನ ಕೊಟ್ಟಿದ್ದಾರೆ. ಅವರಿಗೆ ಪ್ರಮಾಣ ಪತ್ರವನ್ನು ಸಹ ಕೊಡ್ತಕ್ಕಂಥ ಒಂದು ಕಾರ್ಯಕ್ರಮವನ್ನ ಆಯೋಜನೆ ಮಾಡಿರ್ತಕ್ಕಂಥದ್ದಿದೆ. ನಮ್ಮಲ್ಲಿ ಸಾಕಷ್ಟು ಸಮಸ್ಯೆಗಳ ಬಗ್ಗೆ, ಏರಿಯಾದಲ್ಲಿರ್ತಕ್ಕಂಥ ಸಮಸ್ಯೆಗಳ ಬಗ್ಗೆ ಮನೋಹರಗೌಡರು, ನಮ್ಮ ಮುಖಂಡರುಗಳು ಜಿಲ್ಲಾಧಿಕಾರಿಗಳ ಸಭೆಯಿಂದ ಹಿಡಿದು ನಮ್ಮ ಕುಂದುಕೊರತೆ ಸಭೆಯಲ್ಲಿ ಎಲ್ಲಾ ಕಡೆಯಲ್ಲೂ ಚರ್ಚೆ ಮಾಡಿ ಒಂದು ಹಂತಕ್ಕೆ ಬಂದಿರ್ತಕ್ಕಂಥದ್ದು ಆಗ್ತಾ ಇದೆ. ಆದ್ರೆ ಸಮಸ್ಯೆಗಳು ಸಾಕಷ್ಟು ತೀವ್ರಗತಿಯಲ್ಲಿ ಇರ್ತಕ್ಕಂಥದ್ದಕ್ಕೆ ನಾವು ಮನೋಹರ್ ಗೌಡ ಸರ್ ಅವರನ್ನು ಸಹ ಮನವಿ ಮಾಡ್ದೋ. ಅವರು ನೆಕ್ಸ್ಟ್ ಟರ್ಮ್ ನಲ್ಲಿ ಈ ಒಂದು ಏರಿಯಾವನ್ನ ಅವರ ಕಾರ್ಪೊರೇಷನ್ ಲಿಮಿಟ್ಗೆ ಸೇರಿಸ್ಕೊಂಡು ನಮ್ಮ ನಗರ ಪಾಲಿಕೆಗೆ ಹಾಕೊಂಡು ಅವ್ರ ಒಟ್ಟಿಗೆ ಹಾಕೊಂಡು ನಮ್ಗೆ ಸೌಲಭ್ಯಗಳನ್ನ ಕೊಡಿಸ್ಕೊಡ್ತಕ್ಕಂಥ ಒಂದು ಕೆಲಸವನ್ನ ಮಾಡಬೇಕು ಅಂತ ಹೇಳಿ ನಾನು ನಮ್ಮೆಲ್ಲ ಜನರ ಪರವಾಗಿ ಅವರಲ್ಲಿ ಮನವಿ ಮಾಡ್ತಾ ಇದ್ದೀನಿ.
ಏನೋ ಮಾಡಕ್ಕೆ ನಾವೇ ಅವ್ರ ಭಯ ಬಂದ್ರೆ ಬರ್ತಾ ಬಿಡೋ, ವಾರ ಮಾಡ್ತಾ ಬಿಡೋ, ಯಾರೋ ಹೋಗ್ಲಿ ಬಿಡ್ಲಿ ಅಂತ ಅನ್ಕೊಂಡಿದ್ರೆ ನಮ್ಗೆ ನಮ್ಮ ಸಮಾಜದ ಕಡೆ ಕಾಲಿ, ನಮ್ಮ ಏರಿಯಾ ಕಡೆ ಕಾಲಿ ಯಾರು ಬಂದು ಇಂಟ್ರೆಸ್ಟ್ ಆಗಿ ನೋಡಲ್ಲ. ಅದರಿಂದ ಯಾರನ್ನ ಬಂದ್ರೆ ಅದನ್ನ ಯುಟಿಲೈಸ್ ಮಾಡ್ಕೋಬೇಕು, ಅದನ್ನ ನಾವು ಸಹಾಯ ಏನೇನ್ ಮಾಡ್ತಾರ ಅದನ್ನ ಪಡ್ಕೊಬೇಕು. ಎಲ್ಲರಿಗೂ ಯಾರ್ಯಾರಿಗಾಗಿಲ್ಲ ಇಬ್ಬರು ಇವತ್ತು ಬರ್ತಾರೆ, ಎಲ್ಲ ಬಂದು ವಿಚಾರ ಮಾಡೋರೆ, ಬಂದು ಸೇರ್ಕೊಳ್ಳೋಣ, ಎಲ್ಲ ನಾವು ಫೆಸಿಲಿಟಿ ಏನಾಯ್ತು ತಗೋಣ ಅಂತ ತಿಳ್ಕೊಬೇಕು. ಅದರಿಂದ ನಮ್ಗೆ ಮೇನ್ ಇಲ್ಲಿ ಒಂದು ಕನ್ನಡ ಸ್ಕೂಲ್ ಆಗ್ಬೇಕು. ಒಂದು ಉರ್ದು ಸ್ಕೂಲ್ ಆಲ್ರೆಡಿ ನಡೀತಾ ಇದೆ, ಅದನ್ನ ರನ್ ಮಾಡ್ಬೇಕು. ಅದಕ್ಕೊಂದು ಬಿಲ್ಡಿಂಗ್ ಬೇಕು. ಬಿಲ್ಡಿಂಗ್ ಬೇಕು ಅಂದ್ರೆ ಅದಕ್ಕೆ ಅಮೌಂಟ್ ಐತೆ, ಜಾಗ ಬೇಕು ಅಂತಂದ್ರೆ ನಾನು ಜಾಗನು ತೋರಿಸ್ಕೊಟ್ಟಿದ್ದೀನಿ. ಇವತ್ತೆಲ್ಲ ನಾಳೆ ಎರಡು ಕೆಲಸ ಆಗ್ತವೆ. ಅಂಗನವಾಡಿ ಈಗ ಚೆನ್ನಾಗಿ ನಡೀತಾ ಐತೆ, ನೋಡಿದೆ ಅಂಗನವಾಡಿ ಚೆನ್ನಾಗಿ ನಡೀತಾ ಐತೆ. ನೀವೆಲ್ಲ ಸಹಕಾರ ಮಾಡಿದ್ರೆ ಇನ್ನು ಮುಂದೆ ಏನೇನ್ ಕೆಲಸ ಆಗ್ಬೇಕು, ಇಷ್ಟಕ್ಕೆ ಇನ್ನು ಏನು ಬೇಜಾನ್ ಕೆಲಸ ಬೇಕಿಲ್ಲಿ, ಅದೇನೇನ್ ಬೇಕೋ ಅದನ್ನೆಲ್ಲ ನಮ್ಮ ಎಮ್ ಎಲ್ ಅವ್ರಿಗೆ ಹೇಳಿ ಮುಂದೆ ಇನ್ನು ಏನೇನ್ ಬೇಕೋ ಅದನ್ನೆಲ್ಲ ನಾನು ಮಾಡ್ಕೊಡೋದಂತ ಜವಾಬ್ದಾರಿ ನಂದಿರ್ತದೆ. ನೀವು ಎಲ್ಲ ಒಗ್ಗಟ್ಟಾಗಿ ಒ- ಒಳ್ಳೆ ರೀತಿಲಿ ಜೀವನ ಮಾಡ್ಕೊಂಡು ಹೋಗ್ರಿ. ಇಲ್ಲಿ ಬಂದಿರೋ ಅಂತ ಡಾಕ್ಟರ್ಗಳಿಗೆ ಅವ್ರಿಗೆ ನಿಮ್ಗೆಲ್ಲ ಆರೋಗ್ಯ ತಪಾಸಣೆ ಮಾಡ್ಲಿ, ಎಲ್ಲರೂ ಚೆನ್ನಾಗಿರ್ಲಿ ಅಂತ ಹೇಳ್ತಾ ನನ್ಗೆ.